ಭೂಮಿಗೆ ಮರಳಿದ sunita williams ಮತ್ತು ವಿಲ್ಮೋರ್ ಒಂದು ಐತಿಹಾಸಿಕ ಕ್ಷಣ ಇದು. ಭಾರತೀಯ ಕಾಲಮಾನ ಮೂರು ಇಪ್ಪತ್ತೇಳಕ್ಕೆ ಲ್ಯಾಂಡ್ ಆಯಿತು. ಫ್ಲೋರಿಡಾ ಕರಾವಳಿ ಪ್ರದೇಶದಲ್ಲಿ ಸೇಫ್ ಲ್ಯಾಂಡಿಂಗ್ ಕೂಡ ಆಗಿದೆ. ಭಾರತೀಯ ಮೂಲದ sunita williams ವಾಪಸ್ ಆಗಿದ್ದಾರೆ. ಬಾಹ್ಯಾಕಾಶಕ್ಕೆ ಬಾಯ್ ಬಾಯ್ ಹೇಳಿ ಭೂಮಿಗೆ ಹಾಯ್ ಹಾಯ್ ಹೇಳಿದ್ದಾರೆ. ಕೊನೆಗೂ ಅಂತ್ಯಗೊಂಡಿದೆ ಒಂಬತ್ತು ತಿಂಗಳ ಸುದೀರ್ಘ ವನವಾಸ. ಎಂಟು ದಿನಕ್ಕೆ ಅಂತ ಹೋದವರು ಒಂಬತ್ತು ತಿಂಗಳು ಅಲ್ಲೇ ಇದ್ರು. ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಮತ್ತೊಂದು ಐತಿಹಾಸಿಕ ಕ್ಷಣ ಇದು. ಎಂಟು ದಿನಗಳಿಗೆ ತಯಾರಿ ಮಾಡಿಕೊಂಡು ಹೋದಂತ ಇಬ್ಬರು ಬಂದಿದ್ದು ಒಂಬತ್ತು ತಿಂಗಳಾದ ನಂತರ. ನೋಡಿ, ಭಾರತೀಯ ಮೂಲದ sunita williams ವಾಪಸ್ ಆಗಿದ್ದಾರೆ. sunita williams Wilmore ಬೆಳಗ್ಗೆ ಮೂರು ಇಪ್ಪತ್ತೇಳಕ್ಕೆ, ಅಂದ್ರೆ ಭಾರತೀಯ ಕಾಲಮಾನ ಮೂರು ಇಪ್ಪತ್ತೇಳಕ್ಕೆ ಭೂಮಿಗೆ ಲ್ಯಾಂಡ್ ಆಯಿತು. ಫ್ಲೋರಿಡಾ ಕರಾವಳಿ ಪ್ರದೇಶದಲ್ಲಿ ಸೇಫ್ ಲ್ಯಾಂಡಿಂಗ್ ಆಗಿದೆ. ಒಂಬೈನೂರು ಗಂಟೆ ಸಂಶೋಧನೆ, ನೂರ ಐವತ್ತಕ್ಕೂ ಹೆಚ್ಚು ಪ್ರಯೋಗ. ಬಾಹ್ಯಾಕಾಶದಿಂದ sunita williams Wilmore ವಾಪಸ್ ಆಗಿದ್ದಾರೆ. Nick Hague, Alexander Gorbunov land ಆಗಿದ್ದಾರೆ. ಸಮುದ್ರದಲ್ಲಿ ಸ್ಪೇಸ್ ಎಕ್ಸ್ನ ಕ್ರೂ ನೈನ್ ನೌಕೆ ಸೇಫ್ ಲ್ಯಾಂಡ್ ಆಗಿದೆ. ಪ್ಯಾರಾಚೂಟ್ ಮುಖೇನ ಸೇಫ್ ಆಗಿ ಇಳಿದಿದ್ದಾರೆ. ಹಂತ ಹಂತವಾಗಿ ವೇಗ ಕಡಿಮೆಗೊಳಿಸಿ ಸೇಫ್ ಆಗಿ ಲ್ಯಾಂಡಿಂಗ್ ಮಾಡಿರುವುದು. ತಕ್ಷಣವೇ ನೌಕೆ ಬಳಿ ಬಂದ ನಾಸಾದ ರಕ್ಷಣಾ ಸಿಬ್ಬಂದಿ. ಫ್ಲೋರಿಡಾ ಕಡಲಿಗೆ ಗಗನಯಾನಿಗಳು ಬಂದು ಇಳಿತಾ ಇದ್ದಂತೆ ಅವರಿಗೆ ಅದ್ದೂರಿಯಾದಂತಹ ಸ್ವಾಗತ ಮಾಡಲಾಗಿದೆ. ಜೂನ್ ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಾಹ್ಯಾಕಾಶಕ್ಕೆ ಹೋಗಿದ್ರು. ತಾಂತ್ರಿಕ ಕಾರಣಗಳಿಂದ ವಾಪಸ್ ಬರೋದಕ್ಕೆ ಆಗಿರಲಿಲ್ಲ. ಇದೀಗ sunita williams Wilmore ವಾಪಸ್ ಆಗಿರೋದು. ದೃಶ್ಯ ಒಂದು, ಭೂಮಿಗೆ ಕಕ್ಷೆಗೆ ಕ್ಯಾಪ್ಸೂಲ್ ಎಂಟ್ರಿಯ ಎಂಟ್ರಿ ಕೊಟ್ಟಿರೋದು. ಭೂಮಿಯ ಕಕ್ಷೆಗೆ ಕ್ಯಾಪ್ಸೂಲ್ ಎಂಟ್ರಿ ಕೊಟ್ಟಿರುವಂತ ಮೊದಲ ದೃಶ್ಯವನ್ನ ನಿಮಗೆ ನಾವು ತೋರಿಸ್ತಾ ಇದ್ದೀವಿ. ಯಾವ ರೀತಿಯಾಗಿ ಕ್ಯಾಪ್ಸೂಲ್ ಭೂಮಿಯ ಕಕ್ಷೆಗೆ ಎಂಟ್ರಿ ಕೊಟ್ಟಿದೆ ಅಂತ ಹೇಳಿ. ಇದನ್ನೆಲ್ಲ ಸುಮ್ಮನೆ ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ. ಎಸ್ ನೋಡಿ, ಭೂಮಿಯ ಕಕ್ಷೆಗೆ ಕ್ಯಾಪ್ಸೂಲ್ ಎಂಟ್ರಿ ಕೊಟ್ಟಿರುವಂತ ಮೊದಲ ದೃಶ್ಯ ಇದು. ಅದಾದ ನಂತರ ಎರಡನೇ ದೃಶ್ಯವನ್ನ ನಾವು ನೋಡೋದಾದ್ರೆ, ಲ್ಯಾಂಡಿಂಗಿಗೆ ನಾಲ್ಕು ನಿಮಿಷ ಮುಂಚೆ ಎರಡು ಪ್ಯಾರಾಚೂಟ್ ಓಪನ್ ಆಗುತ್ತೆ ನೋಡಿ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ವಿ. ಲ್ಯಾಂಡಿಂಗಿಗೆ ಇನ್ನೇನು ನಾಲ್ಕೇ ನಾಲ್ಕು ನಿಮಿಷಗಳ ಬಾಕಿ ಇದಾವೆ ಅನ್ನೋ ಮುಂಚೆ ಎರಡೂ ಪ್ಯಾರಾಚೂಟ್ಗಳು ಕೂಡ ಓಪನ್ ಆಗ್ತವೆ. ಸೇಫ್ ಆಗಿ ಲ್ಯಾಂಡ್ ಮಾಡೋದಿದೆಯಲ್ಲ, ಅದು ಬಹಳ ಪ್ರಮುಖವಾಗಿರೋದು. ಅಲ್ಲಿಂದ ಬರೋದು ಒಂದು ಹಂತ ಆದರೆ ಸೇಫ್ ಆಗಿ ಲ್ಯಾಂಡಿಂಗ್ ಮಾಡಬೇಕು, ಅದು ಬಹಳ ಪ್ರಮುಖವಾದಂಥ ಹಂತ ಆಗಿರುತ್ತೆ. ನೋಡಿ, ಪ್ಯಾರಾಚೂಟ್ಗಳು ಓಪನ್ ಆಗಿರುವಂಥ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದೀವಿ ನಾವು.
ಎಷ್ಟು ಅದ್ಭುತವಾಗಿ ಸೆರೆ ಹಿಡಿದಿದೆ ಆ ಒಂದು ದೃಶ್ಯವನ್ನ. ಲ್ಯಾಂಡಿಂಗು ಇನ್ನೇನು ನಾಲ್ಕೇ ನಾಲ್ಕು ನಿಮಿಷ ಬಾಕಿ ಇತ್ತು ಅಷ್ಟೇ. ಆ ಸಂದರ್ಭದಲ್ಲಿ ಪ್ಯಾರಾಚೂಟ್ ಓಪನ್ ಆಗುತ್ತೆ, ಅದರಿಂದಾನೇ ಸೇಫ್ ಲ್ಯಾಂಡಿಂಗ್ ಆಗಿರೋದು. ಇನ್ನು ಮೂರನೇ ದೃಶ್ಯವನ್ನ ನಾವು ನೋಡೋದಾದ್ರೆ, ಎರಡು ನಿಮಿಷ ಮುಂಚೆ ಮತ್ತೆರಡು ಪ್ಯಾರಾಚೂಟ್ಗಳು ಓಪನ್ ಆಗ್ತವೆ. ನಾಲ್ಕು ನಿಮಿಷಕ್ಕಿಂತ ಮುಂಚೆ ಎರಡು ಪ್ಯಾರಾಚೂಟ್ಗಳು ಓಪನ್ ಆಗಿದ್ವು. ದೃಶ್ಯ ಮೂರನ್ನ ನೀವು ನೋಡಬಹುದು. ಎರಡು ನಿಮಿಷ ಅಂದ್ರೆ ಭೂಮಿಗೆ ಲ್ಯಾಂಡ್ ಆಗುವ ಎರಡು ನಿಮಿಷ ಮುಂಚೆ ಮತ್ತೆರಡು ಪ್ಯಾರಾಚೂಟ್ ಓಪನ್ ಆಗಿರೋದು. ಒಟ್ಟಾರೆಯಾಗಿ ಈಗ ನಾಲ್ಕು ಪ್ಯಾರಾಚೂಟ್ಗಳು ಓಪನ್ ಆಗಿರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀವಿ. ಅಂದ್ರೆ ಬಹಳ ಸೇಫ್ ಆಗಿ ಸ್ಮೂತ್ ಆಗಿ ಲ್ಯಾಂಡ್ ಆಗಬೇಕು. ಅಲ್ಲಿ ಹೆಚ್ಚು ಕಡಿಮೆ ಆದರೆ ಮತ್ತಿನ್ನೇನೋ ಅವಘಡ ಸಂಭವಿಸುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿನೇ ನಾಲ್ಕು ಪ್ಯಾರಾಚೂಟ್ಗಳನ್ನು ಓಪನ್ ಮಾಡಿರುವಂಥ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇನ್ನು ನಾಲ್ಕನೇ ದೃಶ್ಯ ನೋಡೋದಾದ್ರೆ ಸರಿಯಾದ ಸಮಯಕ್ಕೆ ಲ್ಯಾಂಡ್ ಆಗಿರೋದು. ಎಸ್, ಸರಿಯಾದ ಸಮಯಕ್ಕೆ ಸ್ಮೂತ್ ಆಗಿ ಲ್ಯಾಂಡ್ ಆಯಿತು. ನೋಡಿ ದೃಶ್ಯದಲ್ಲಿ ಎಷ್ಟು ಅಮೋಘವಾದಂಥ ಒಂದು ದೃಶ್ಯ ಇದು, ಅದ್ಭುತವಾದಂಥ ಒಂದು ಗಳಿಗೆ. ಇಷ್ಟು ದಿನಗಳ ಕಾಲ ಏನು ಶ್ರಮ ಪಟ್ಟರಲ್ಲ, ಒಂಬತ್ತು ತಿಂಗಳು ಕಾಲ, ಎಂಟು ದಿನಕ್ಕಂತ ಹೋದವರು ಒಂಬತ್ತು ತಿಂಗಳುಗಳ ಕಾಲ ಅಲ್ಲೇ ಇರಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು ತಾಂತ್ರಿಕ ಕಾರಣಗಳಿಂದ. ಅವರನ್ನ ವಾಪಸ್ ಕರ್ಕೊಂಡು ಬರೋದೇ ದೊಡ್ಡ ಸವಾಲಾಗಿತ್ತು. ಅಲ್ಲಿಂದ ಬರ್ತಾ ಇದ್ದಾರೆ ಅನ್ನೋ ಖುಷಿ ಒಂದು ಕಡೆ ಆದರೆ ಅವರನ್ನ ಸೇಫ್ ಆಗಿ ಲ್ಯಾಂಡ್ ಮಾಡಿಸೋದು ಮತ್ತೊಂದು ದೊಡ್ಡ ಸವಾಲಾಗಿತ್ತು ವಿಜ್ಞಾನಿಗಳಿಗೆ. ಅದನ್ನೂ ಕೂಡ ಬಹಳ ಸುಲಭವಾಗಿ ಸರಳವಾಗಿ ಮಾಡಿಸಿದ್ದಾರೆ, ನೋಡಬಹುದು. ಇನ್ನು ಐದನೇ ದೃಶ್ಯವನ್ನ ಗಮನಿಸ್ತಾ ಹೋಗೋದಾದ್ರೆ, ದೃಶ್ಯ ನಂಬರ್ ಫೈವ್, ತಕ್ಷಣ ಧಾವಿಸ್ತಾವೆ ಬೋಟ್ಗಳು. ಯಾವಾಗ ಸಮುದ್ರದಲ್ಲಿ ಸ್ಮೂತ್ ಆಗಿ ಲ್ಯಾಂಡಿಂಗ್ ಆಗುತ್ತೋ ಆಗ ಬೋಟ್ಗಳೆಲ್ಲವೂ ಕೂಡ ತಕ್ಷಣಕ್ಕೆ ಅಲ್ಲಿ ಬರ್ತವೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಗಗನಯಾನಿಗಳಿದ್ದಾರಲ್ಲ ಅದರಲ್ಲಿ, ಹಾ ನೋಡಿ ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ವಿ, ತಕ್ಷಣವೇ ಬೋಟ್ಗಳು ಬರ್ತವೆ. ಇದು ಐದನೇ ದೃಶ್ಯ. ಭೂಮಿ ಏನು ಸಮುದ್ರಕ್ಕೆ ಲ್ಯಾಂಡ್ ಆದ ತಕ್ಷಣವೇ ಬೋಟ್ಗಳು ಅಲ್ಲಿ ಬಂದು ನಿಲ್ತವೆ. ಇದು ಐದನೇ ದೃಶ್ಯ. ಇನ್ನು ಆರನೇ ದೃಶ್ಯವನ್ನ ನಾವು ಗಮನಿಸಬಹುದು. ಕ್ಯಾಪ್ಸೂಲ್ ಪರಿಶೀಲನೆ ನಡೆಸ್ತಾರೆ ಸಿಬ್ಬಂದಿ. ಕ್ಯಾಪ್ಸೂಲ್ ಅದೇನಿದೆಯಲ್ಲ ಅದನ್ನ ಪರಿಶೀಲನೆಗೆ ಒಳಪಡಿಸ್ತಾರೆ. ಎಸ್, ಇಷ್ಟೆಲ್ಲ ಆದ ನಂತರ ಅವರನ್ನ ಅಂದ್ರೆ sunita williams ಮತ್ತು ವಿಲ್ಮೇರ್ ಇವರಿಬ್ಬರನ್ನು ಕೂಡ ಸೇಫ್ ಆಗಿ ಹೊರಗಡೆ ಕರ್ಕೊಂಡು ಬರ್ತಾರೆ. ಎಸ್ ಎಸ್ ಇನ್ನು ಏಳನೇ ದೃಶ್ಯವನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ, ಕ್ಯಾಪ್ಸೂಲ್ ಎಳೆದೊಯ್ದ ಬೋಟ್ಗಳು. ಅಲ್ಲಿಂದ ಆ ಕ್ಯಾಪ್ಸೂಲ್ ಏನಿದೆಯಲ್ಲ, ಅಂದ್ರೆ ಅಲ್ಲೇನ ಅಲ್ಲೇನೆ ಅವರನ್ನ ಹೊರಗಡೆ ಕರೆಯಲ್ಲ, ಆ ಕ್ಯಾಪ್ಸೂಲನ್ನ ದಡದವರೆಗೂ ಕೂಡ ಬೋಟ್ಗಳು ಎಳೆದುಕೊಂಡು ಹೋಗ್ತವೆ.
ನೋಡಿ, ಅದಕ್ಕೆ ಕನೆಕ್ಟ್ ಮಾಡ್ತಾರೆ, ಲಿಂಕ್ ಮಾಡಿ ಅಲ್ಲಿಂದ ಆ ಕ್ಯಾಪ್ಸೂಲ್ನ ಬೋಟ್ನ ಮುಖೇನ ಎಳೆದುಕೊಂಡು ಹೋಗ್ತಾರೆ. ನೋಡು, ಬೋಟ್ ಬೋಟ್ಗಳು ಒಂದು ಎರಡು ಮೂರು ಬೋಟ್ಗಳು ಅಲ್ಲಿಗೆ ಆಗಮಿಸಿರೋದು. ಒಂದು ಚಿಕ್ಕ ಬೋಟ್ ಮತ್ತೊಂದು ದೊಡ್ಡ ಬೋಟ್. ಈ ಮುಖೇನ ಸೇಫ್ ಆಗಿ ದಡದ ಕಡೆಗೆ ಆ ಒಂದು ಕ್ಯಾಪ್ಸೂಲ್ನ ಎಳೆದುಕೊಂಡು ಹೋಗ್ತಾರೆ. ಆ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೀವಿ ನಾವು. ದೃಶ್ಯ ನಂಬರ್ ಸೆವೆನ್ ಇದು. ಎಸ್, ಮುಂದಿನ ದೃಶ್ಯವನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ ದೃಶ್ಯ ನಂಬರ್ ಎಂಟು, ಹಡಗಿಗೆ ಡ್ರ್ಯಾಗನ್ ಕ್ಯಾಪ್ಸೂಲ್ ಶಿಫ್ಟ್ ಮಾಡಲಾಗುತ್ತೆ. ಎಸ್ ನೋಡಿ, ಅಲ್ಲೇ ಇದ್ದಂಥ ದೊಡ್ಡ ಹಡಗೇನಿದೆಯಲ್ಲ ಅದನ್ನ ಅದಕ್ಕೆ ಡ್ರ್ಯಾಗನ್ ಕ್ಯಾಪ್ಸೂಲನ್ನು ಶಿಫ್ಟ್ ಮಾಡಲಾಗುತ್ತೆ. ಶಿಫ್ಟ್ ಮಾಡಿರುವಂಥ ದೃಶ್ಯವನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ದೃಶ್ಯ ನಂಬರ್ ಎಂಟು. ನೋಡಿ, ಒಂದು ಕಡೆ ಅಲ್ಲಿಂದ ಬರೋದು ಒಂದು ದೊಡ್ಡ ಸವಾಲಾದರೆ ಸೇಫ್ ಲ್ಯಾಂಡಿಂಗ್ ಮಾಡೋದು ಮತ್ತೊಂದು ಸವಾಲು. ಲ್ಯಾಂಡ್ ಆದ ನಂತರ ಅದನ್ನ ಡ್ರ್ಯಾಗನ್ ಕ್ಯಾಪ್ಸೂಲ್ ಏನಿದೆಯಲ್ಲ ಅದನ್ನ ದಡದವರೆಗೂ ಸೇರಿಸೋದು ಕೂಡ ಮತ್ತೊಂದು ರೀತಿಯಾದಂಥ ದೊಡ್ಡ ಸವಾಲು. ಅದನ್ನು ಕೂಡ ಬಹಳ ಆರಾಮಾಗಿ ಮಾಡಿದ್ದಾರೆ. ಹಡಗಿಗೆ ಡ್ರ್ಯಾಗನ್ ಕ್ಯಾಪ್ಸೂಲನ್ನು ಶಿಫ್ಟ್ ಮಾಡಿರುವಂಥ ದೃಶ್ಯವನ್ನು ನಿಮ್ಗೆ ತೋರಿಸ್ತಾ ಇದ್ದೀವಿ. ಇನ್ನು ಮುಂದಿನ ದೃಶ್ಯ ಒಂಬತ್ತನೇ ದೃಶ್ಯ ನೋಡ್ತಾ ಹೋಗೋದಾದ್ರೆ, ನಗುತ್ತಲೇ ದರ್ಶನ ಕೊಟ್ಟ ಗಗನಯಾತ್ರಿಗಳು. ನೋಡಿ, ನಾಲ್ಕು ಜನ ಇದ್ದಾರೆ, ನಗು ನಗುತ್ತಾನೆ ದರ್ಶನವನ್ನ ಕೊಡ್ತಾರೆ. ನಾವು ಆರಾಮಾಗಿ ಬಂದ್ವಿ. ಒಂದು ಕಡೆ ಬಹಳ ನೆಮ್ಮದಿ ಇರುತ್ತೆ, ನಿಟ್ಟುಸಿರನ್ನ ಬಿಟ್ಟಿರ್ತಾರೆ, ಬಹಳ ಖುಷಿಯಾಗಿರುತ್ತೆ. ಐತಿಹಾಸಿಕ ಕ್ಷಣ ಇದು, ಇಡೀ ಜಗತ್ತಿಗೆನೆ ಐತಿಹಾಸಿಕ ಕ್ಷಣ. ನಗ ನಗುತ್ತಲೇ ದರ್ಶನವನ್ನ ಕೊಡ್ತಾರೆ ಎಲ್ಲಾ ಗಗನಯಾತ್ರಿಗಳು. ಇದು ಒಂಬತ್ತನೇ ದೃಶ್ಯದಲ್ಲಿ ನಾವು ಕಾಣಬಹುದು. ನೋಡಿ, ಹೊರಗಡೆ ಬರ್ತಾರೆ ಎಲ್ಲರೂ ಕೂಡ. ಎಸ್ ನೋಡಿ, ಇನ್ನು ಹತ್ತನೇ ದೃಶ್ಯವನ್ನ ನೋಡಬಹುದು. ದೃಶ್ಯ ನಂಬರ್ ಹತ್ತರಲ್ಲಿ ಕೈ ಬೀಸುತ್ತಲೇ sunita williams ಸೇರಿ ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಎಂತ ಐತಿಹಾಸಿಕ ಕ್ಷಣ ಇದು. ಎಂಥ ಪರಿಸ್ಥಿತಿ ಇತ್ತು ಅಂತ ಅಂದ್ರೆ, ವಾಪಸ್ ಬರ್ತಾರಾ ಇಲ್ವಾ, ಏನಾಗ್ಬಿಡುತ್ತೋ ಏನೋ, ಭಯದ ವಾತಾವರಣ ಇತ್ತು ಪ್ರತಿಯೊಬ್ಬರಲ್ಲೂ ಕೂಡ. ಕೈ ಬೀಸುತ್ತಲೇ sunita williams ಸೇರಿದಂತೆ ಎಲ್ಲ ಗಗನಯಾನಿಗಳು ಹೊರಗಡೆ ಬರ್ತಾರೆ, ನಾಲ್ಕು ಜನ. ಈ ಕ್ಷಣ ಇದೆಯಲ್ಲ, ಇದು ನಿಜಕ್ಕೂ ಕೂಡ ಅವರಿಗೂ ಕೂಡ ಬಹಳ ಒಂದು ಹೆಮ್ಮೆಯ ವಿಚಾರ ಮತ್ತು ಇಡೀ ಜಗತ್ತಿಗೆ ಒಂದು ಖುಷಿಯ ಕ್ಷಣ ಇದು. ಕೈ ಬೀಸುತ್ತಲೇ ಸುನೀತಾ ಸೇರಿ ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಹೊರಗಡೆ ಬಂದ ತಕ್ಷಣವೇ ಅವರನ್ನ ಸಿಬ್ಬಂದಿಗಳು, ವಿಜ್ಞಾನಿಗಳೆಲ್ಲರೂ ಕೂಡ ಅವರನ್ನ ಸ್ವಾಗತಿಸಿಕೊಂಡು ಅಲ್ಲಿಂದ ಕರೆದುಕೊಂಡು ಹೋಗ್ತಾರೆ. ಇದು ಕೊನೆಯ ದೃಶ್ಯ. ಇದಕ್ಕಾಗಿಯೇ ಇಷ್ಟು ತಿಂಗಳುಗಳ ಕಾಲ ವಿಜ್ಞಾನಿಗಳು ಹರಸಾಹಸವನ್ನ ಪಡಬೇಕಾಯಿತು. ಎಂಟು ದಿನಗಳಿಗೆ ಹೋದವರು ತಾಂತ್ರಿಕ ಕಾರಣಗಳಿಂದ ಒಂಬತ್ತು ತಿಂಗಳು ಅಲ್ಲೇ ಸಿಕ್ಕಾಕೊಳ್ಳುವಂಥ ಪರಿಸ್ಥಿತಿ ಆಯಿತು. ಅದಾದ ನಂತರ ಹೇಗಪ್ಪ ಇವರನ್ನ ಕರ್ಕೊಂಡು ಬರೋದು ಅಂತ ಹೇಳಿ ಹಗಲು ರಾತ್ರಿ ಸಂಶೋಧನೆಯನ್ನ ಮಾಡಿ ಇವರನ್ನ ಫೈನಲಿ ಭೂಮಿಗೆ ಸೇಫ್ ಆಗಿ ಕರ್ಕೊಂಡು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ Hats off. ಜೊತೆಗೆ sunita williams, ವಿಲ್ಮೇರ್, ಏನು ನಿಕ್ ಹೆಗ್, ಅಲೆಕ್ಸಾಂಡರ್ ಇವರೆಲ್ಲರೂ ಕೂಡ ಈಗ ಭಾಳ ಸಂತಸದಲ್ಲಿದ್ದಾರೆ. ವಿಜ್ಞಾನಿಗಳು ಕೂಡ ಅಷ್ಟೇ. ಮೈ ಜುಮ್ಮನ್ನುತ್ತೆ ದೃಶ್ಯ ಒಂದರಿಂದ ಹತ್ತರವರೆಗೂ ಕೂಡ ಆ ಎಲ್ಲ ದೃಶ್ಯಗಳನ್ನು ನೋಡಿದಾಗ ಮೈ ಜುಮ್ಮನ್ನುತ್ತೆ. ಮತ್ತು ಇದು ಒಂದು ಚಿಕ್ಕ ಪುಟ್ಟ ವಿಚಾರ ಅಂತೂ ಅಲ್ವೇ ಅಲ್ಲ. ವಿಜ್ಞಾನಿಗಳಿಗೆ ನಾವೆಲ್ಲ ಕೂಡ ಸಲ್ಯೂಟ್ ಹೇಳಲೇಬೇಕು. Nick Hague, Alexander Gorbunov, Sunita Williams, Wilmore ಈ ನಾಲ್ಕು ಜನ ಗಗನಯಾತ್ರಿಗಳು ಸೇಫ್ ಆಗಿ ಲ್ಯಾಂಡ್ ಆಗಿರೋದು ಬಹಳ ಹೆಮ್ಮೆಯ ವಿಚಾರ ಮತ್ತು ಸಂತಸದ ಸಂಗತಿ. ಒಂಬೈನೂರು ಗಂಟೆ ಸಂಶೋಧನೆಯನ್ನ ಮಾಡಿದ್ದಾರೆ, ನೂರ ಐವತ್ತಕ್ಕೂ ಹೆಚ್ಚು ಪ್ರಯೋಗಗಳನ್ನ ಮಾಡಿದ್ದಾರೆ. ಒಂಬೈನೂರು ಗಂಟೆ ಸಂಶೋಧನೆ ಮಾಡಿರೋದು ಸುಮ್ಮನೆ ಅಲ್ವೇ ಅಲ್ಲ. ಎಂಟು ದಿನಕ್ಕೆ ಅಂತ ಎಂಟು ದಿನಗಳಿಗೆ ಹೋಗಿ ಬರೋದು ಅದೊಂದಿತ್ತು. ಹಾಗಾಗಿನೇ ಎಂಟು ದಿನಗಳಿಗೆ ಏನೇನು ಬೇಕು, ಬಟ್ಟೆ ಬರೆ ಆಗಿರ್ಬೋದು, ಅಲ್ಲಿ ಬದುಕಕ್ಕೆ ಏನೇನು ಬೇಕು ಅದನ್ನೆಲ್ಲ ತೆಗೆದುಕೊಂಡು ಹೋಗಿದ್ದಾರೆ ಕೇವಲ ಎಂಟು ದಿನಕ್ಕೆ. ತಾಂತ್ರಿಕ ಕಾರಣ ಆಗಿರೋದ್ರಿಂದ, ತಾಂತ್ರಿಕ ಸಮಸ್ಯೆ ಆಗಿರೋದ್ರಿಂದ ಮುಂದೆ ಏನಪ್ಪ ಹೇಗೆ ಅಲ್ಲಿ ಬದುಕೋದು ಅನ್ನೋ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ಜನ ಗಗನಯಾತ್ರಿಗಳಿಗೆ ಭಯ ಆಗೋಗ್ಬಿಡುತ್ತೆ. ಆದರೆ ಸಹಜವಾಗಿ ಅವ್ರಿಗೂ ಕೂಡ ಆತಂಕ ಆಗಿರುತ್ತೆ. ಆದರೆ ಆ ಒಂದು ಧೈರ್ಯ ಮಾಡಿ ಅವರು ಒಂಬತ್ತು ತಿಂಗಳುಗಳ ಕಾಲ ಜೀವಿಸಿದಾರಲ್ಲ, ಅದು ನಿಜಕ್ಕೂ ಕೂಡ ಅದ್ಭುತ ಅಂತಲೇ ಹೇಳ್ಬೋದು. ಒಂಬತ್ತು ತಿಂಗಳುಗಳ ಕಾಲ ಅಲ್ಲಿದ್ದು ಈಗ ಅವರು ಭೂಮಿಗೆ ಸೇಫ್ ಆಗಿ ಲ್ಯಾಂಡ್ ಆಗಿದ್ದಾರೆ. ಇದು ನಿಜಕ್ಕೂ ಕೂಡ ಒಂದು ಐತಿಹಾಸಿಕ ಕ್ಷಣ. ಎಸ್ ನೋಡಿ, ಬಾಹ್ಯಾಕಾಶಕ್ಕೆ ಬೈ ಬೈ ಹೇಳಿ ಭೂಮಿಗೆ ಹಾಯ್ ಹಾಯ್ ಹೇಳಿರುವಂಥ ಕ್ಷಣವನ್ನ ಕಣ್ತುಂಬಿಕೊಳ್ತಾ ಇದ್ದೀವಿ. ಕೊನೆಗೂ ಒಂಬತ್ತು ತಿಂಗಳ ಸುದೀರ್ಘ ವನವಾಸ ಅಂತ್ಯಗೊಂಡಿರ ಅಂತ್ಯಗೊಂಡಿರುವಂಥ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ಸುರಕ್ಷಿತವಾಗಿ ಭೂಮಿಗೆ sunita williams ವಾಪಸ್ ಆಗಿರುವಂಥ ದೃಶ್ಯ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಮತ್ತೊಂದು ಐತಿಹಾಸಿಕ ಕ್ಷಣ ಇದು. ನೋಡಿ, ನಾಲ್ಕು ಜನರನ್ನ ಸೇಫ್ ಆಗಿ ಬಂದಿರುವಂಥ ನಾಲ್ಕು ಜನ ಗಗನಯಾತ್ರಿಗಳನ್ನ welcome ಮಾಡಿಕೊಳ್ತಾ ಇರುವಂಥ ದೃಶ್ಯ ಮತ್ತು ಅವರ ಮುಖದಲ್ಲಿ ಎಷ್ಟು ಸಂತೋಷ ಇದೆ ನೋಡಿ. ಭೂಮಿಗೆ ಮರಳಿದ ನಂತರ ಸೆರೆ ಹಿಡಿದಂಥ ದೃಶ್ಯಗಳಿವು. ಎಲ್ಲರೂ ಕೂಡ ಸಂತಸವನ್ನ ಹಂಚ್ಕೊಳ್ತಾ ಇದ್ದಾರೆ. ಭೂಮಿಗೆ sunita williams.